ಇವತ್ತು ಅಡ್ಗೆಗೊಂದು ಎಂತ ಮಾಡೋದೇನ? ಒಂದೇ ತರ ತರಕಾರಿ ಸಾರು ತಿಂದು ತಿಂದು ಬೇಜಾರ್ ಬಂದು ಹೋಗ್ಯದೆ. ಇವತ್ತು ಎಂತಾರು ಮಾಡ್ಬೇಕು. ನಮ್ಮನೆ ಹಿತ್ಲಿಗೆ ಹೋದ ವರ್ಷ ಎಲ್ಲ ಘನ ಮಾವಿನ ಬಿಟ್ಟಿತ್ತಪ್ಪ. ಈ ಸತಿ ಎಂತ ಆಗ್ಯದೇನ? ಈ ಕೆಲ್ಸದಲ್ಲಿ ಹೋಗ್ಲಿಕ್ಕೆ ಆಗಲ್ಲ ನಂಗೆ ಆ ಕಡೆಗೆ. ಆಗ್ಯದ ಎಂತದೇನ? ನಮ್ ತಮಣಿನ್ ಕೇಳಿ ನೋಡ್ಬೇಕು. ತಮಣಿ, ಏ ತಮಣಿ, ಏ ಹುಡುಗ, ಇದ್ರದೊಂದು ಶುರು ಆತಪ್ಪ. ಬೆಳಗ್ಗೆ ಆಗೋದೇ ಬೇಡ. ಆ ಕೋಳಿನಾದ್ರೂ ಕೂಗ್ತದ ಇಲ್ವಾ? ಇದ್ರದೊಂದು ಸುಪ್ರಭಾತ ಶುರುವಾಗೋಗ್ತದೆ. ಹಂಗೆ ಬಡ್ಕೊಂತ ಇರ್ಲಿ, ನಾ ಮಾತ್ರ ಹೂ ಹಾಕಲ್ಲ. ತಮಣಿ, ಇನ್ನೂ ಬೆಳಗಲ್ಲ ಅಂತ ಕಾಣ್ತದೆ ನಿನ್ಗೆ. ಇನ್ನು ಒಂದು ಮಲಗ್ತದೆ ನೋಡು. ಅಲ್ಲಿ ಹಿತ್ಲ ಮನೆ, ಅಲ್ಲಿ ಮೂಲೆ ನನ್ ಮಾವಿನ ಮರ ಇತ್ತಲ್ಲ, ಅದಕ್ಕಿಂತ ಮಾವಿನ ಹಣ್ಣು ಆಗಿದೆನಾ ಈ ಸತಿ? ಹಂಗೆ ಬಡ್ಕೊಂತ ಇರ್ಲಿ ಇದು. ಯಾವಾಗಲೂ ಎಂತರು ಕೇಳ್ತಾಳೆ. ಆ ಬಾ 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 ಬಾ. ಉತ್ತಿಲ್ಲಪ್ಪ, ಭಾರಿ ಆಗಿದೆ. ಬಾಲೆ, ಏ ಬಾಲೆ, ನಿಂಗಿನ್ನೂ ಟೈಮ್ ಆಗಿಲ್ಲ ಅಂತ ಕಾಣ್ತದಲ್ಲ. ಎಲ್ಲರ ಮನೆ ಮಕ್ಕಳು ಎದ್ಕೊಂಡು ಅರ್ಧ ಕೆಲಸ ಮಾಡಿ ಮುಗ್ಸ್ಯಾರೆ, ನಮ್ಮನೆದ್ಕಿನ್ನ ಎಚ್ಚರ ಆಗಲ್ಲಪ್ಪ. ಶುರು ಆತು ಇದ್ರದ್ದೊಂದಪ್ಪ. ದಿನಾ ಜಪ್ಪೆ ಏಳ್ಸ್ಬೇಕು, ಅಲ್ಲಿ ತನಕ ಹೇಳೋ ಮಾತಿಲ್ಲ. ಮಾನ ಮರ್ಯಾದೆ ಒಂದ್ ಸ್ವಲ್ಪನಾದ್ರು ಇರ್ಬೇಕಲ್ಲ. ಹಿಂಗೆ ಮಾಡ್ಕೊಂತ ಇರೋ, ಮುಂದೆ ಘನ ಕಾತದೆ. ಹೋದ್ ಮನೇಲಿ ಹೇಳ್ತಾರೆ, ಮತ್ತೆ ಎಂತದಲ್ಲ. ಅಡ್ಗೆನಂತೂ ಎಂತದು ಬರಲ್ಲ, ಗಂಧ ಗಾಳಿ ಗೊತ್ತಿಲ್ಲ ಅಡ್ಗೆ ವಿಷಯದಲ್ಲಿ ಮಾತ್ರ. ಎಲ್ಲರ ಮನೆ ಮಕ್ಕಳು ಲಘು ಎದ್ಕೊಂಡು ಅಂಗಳ ಗೂಡ್ಸಿ ಎಷ್ಟು ಚಂದ ಮಾಡಿ ರಂಗೋಲಿ ಹಾಕ್ತೀರಿ. ಅಪ್ಪ, ಇದೊಂದು ಹಾಕ್ತದಪ್ಪ ರಂಗೋಲಿ. ಆ ರಂಗೋಲಿ ಹಾಕ್ತಿರ್ ಹೋಗಕ್ಕೆ ನೋಡೋದ್ ಬ್ಯಾಡ ರಂಗೋಲಿನ ಅಂತ. ಸಿ, ಏನಂತ ಎಲ್ರು ಹುಟ್ಟಿಯಾರ ಏನೋ ನಂಗೆ. ನಾವೆಲ್ಲ ಹಿಂಗಿರ್ಲಾಗಿತ್ತಪ್ಪ. ಬೆಳಗ್ಗೆನೆ 5 ಗಂಟೆಗೆ ಎದ್ಕೊಳ್ಳೋರು ನಾವು. ಮತ್ತೆ ಎಂತದಿಲ್ಲ, ಸಲಿಗೆ ಕೊಟ್ಟು ಹೆಚ್ಚಾಗಿದೆ. ಪಾಪ ಸಾಯ್ಲಿ ಅಂತ ಬಿಟ್ಕೊಂಡು ಬಿಟ್ಕೊಂಡು ದೊಡ್ಡಾಗಿದೆ. ಮತ್ತೆ ಎಂತದಲ್ಲ ಇದು. ನಾನೇ ಜಪ್ಪು ಏಳ್ಸ್ಬೇಕೀಗ. ಜಪ್ಪು ಏಳ್ಸ್ದಿರ್ತು ಮೇಲೆ ಕೇಳಲ್ಲ ಇಬ್ರುನು.
ಬೆಳಗಾಲ ಅಂತ ಕಾಣ್ತದಲ್ಲ ನಿಂಗೆ? ಹೇಳೆ. ಮುಚ್ಚ್ ಹೊದ್ಕೊ ಹೊದ್ಕೊ ಮಲ್ಕತಲ್ ನೋಡ. ಪರ್ದೇಸಿ ಕುಲದ್ದು. ಬೆಳಗಾಲ ಅಂತ ಕಾಣ್ತದಲ್ಲ? ಆ? ಸಿ ಅಮ್ಮ, ನೀ ಎಂತಗಳಿ ಆ ತರ ಮಾಡ್ತೀಯೇ? ಎಂತ ದಿನ ಮಲ್ಕತ್ತೀವೇನು ನಾವು? ಸಾಲಿ ರಜೆ ಇದ್ದಾಗ ಮಾತ್ರ ಮಲ್ಕೊಳ್ಳೋದಪ್ಪ. ನಿಂದೊಂದ್ ಮರಿತಿ ಗೋಳು. ಅಲ್ಲ, ಗಂಟೆ ಎಷ್ಟಾತಂತ ನೋಡಿಯ ನೀನು? ಪರ್ದೇಸಿ ತಂದು. ನೋಡಲ್ಲಿ, 8 ಗಂಟೆ ಆಗಿದೆ. ಯಾಕು ಹೋಗ್ಲಿ ಬಿಡ, ಎಂತಾಗದದು 8 ಗಂಟೆ ಆದ್ರೆ? ನಾ ಮಲ್ಗ್ಬೇಕು ಬಿಡ. ಅಲ್ಲ ಹುಡುಗಿ, ತಿಂಗಳು ಎಂತ ಹೋಗಿದೆ? ಮತ್ ಮುಚ್ಚು ಹೊತ್ಕೊ ಹೊತ್ಕೊ ಮಲ್ಕತ್ತಾದಳಿ. ಎಂತದೆ ಅಮ್ಮ ನಿಂದು? ಬಾಲೆ, ಎದ್ರ ಸಮಾತ್ ನೋಡು. ಇಲ್ಲಾಂತಂದ್ರೆ ಹೇಳ್ತೀನೀಗ. ನನ್ನನ್ನೇ ಎಬ್ಸ್ತೀಯಲ್ಲ ಮರತಿ ನೀನು? ಆ? ತಮ್ಮನೇನು ಮಲ್ಕೋದನಲ್ಲಿ. ಹೋಗು, ಅವಂಗೂ ಎಬ್ಸು, ಹೋಗು. ನಾವನಿಗೂ ಎಬ್ಸೋದೆಯ, ಎಲ್ಲವೂ ಎಬ್ಸೋದೆಯ. ಹೇಳು ನೀನು. ಯಾಕ್ ಮರೀತಿ, ಹೇಳ್ತೀನಿ ಹೋಗು. ಹೇಳ್ದೆ ಒಂದ್ ಇರ್ಬೇಕಲ್ಲ, ಕೆಡ್ತೀನಿ ನೋಡ್ ನಿಂಗೆ. ದಿನಾ 8 ಗಂಟೆ ತನಕ ಮಲಗುದಪ್ಪ. ಬಾಳ ಜನ ಬುದ್ಧಿ ಕಲ್ಸ್ಕೊತಾ ಇದೀರಿ. ಇದ್ರದೊಂದ್ ಕಷ್ಟನಪ್ಪ. ಸಿ. ಇವಂಗೊಂದು ಹೇಳ್ಬೇಕು, ಟೈಮ್ ಅಲ್ಲ ಅಂತ ಕಾಣ್ತಿದೆ. ದಿನ ದಿನ ಹೋದಂಗೆ ಟೈಮ್ ಹೆಚ್ಚಾದಾನೆ ಹೋಗ್ತದಪ್ಪ. ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ಸಮ ಹೇಳ್ತೀನಿ ಇವತ್ ಮಾತ್ರ. ತಮಣಿ, ಇವೊಂದು ಎದ್ಕು ಹೋಗ್ಯಾನ ನೋಡು. ನಮ್ಮನೆ ಬಾಳೆ ಮಾತ್ರ ಬುದ್ಧಿ ಬರಲ್ಲ. ಇವ್ ಎದ್ಕು ಹೋದ್ರ ಉದನ್ ಮಲ್ಕೊಂಡಲ್ಲೇ ಅದಾಳೆ. ಈ ಹುಡ್ಗಂಗ್ ಎಷ್ಟು ಬೇಕಪ್ಪ, ನಮ್ಮನೆ ಬಾಳೆಗ್ ಮಾತ್ರ ಬುದ್ಧಿ ಬರಲ್ಲ. ತಮಣಿ, ಹೊದ್ಕೊಂಡದ್ದು ಹಂಗೆ ಬಿಸಾಡಿಟ್ಟು ಹೋಗಿಯಲ್ಲ, ಮಡ್ಚಿಟ್ಟು ಹೋಗಕ್ಕಾಗಲ್ಲೇನ ನಿಂಗೆ? ಬಂದ್ಕೊ ಮಡ್ಚಿಡ್ತೀನಿ ಅಮ್ಮ. ಸರಿ ಆತು, ಲಗುನ್ ಬಾ. ನಾನೇ ಹೋಗ್ಕೊಂಡು ನೋಡ್ಕೊ ಬರ್ತೀನಿ, ಇಂಥ ಮಾವಿನಹಣ್ಣಾದ್ರೂ ಆಗ್ಯದ ಅಂತ. ಆದ್ರೆ ಮಾವಿನಹಣ್ಣು ತಗೊಬಂದು ಮಾವಿನಹಣ್ಣಿನ ಸಾಸನೆ ಮಾಡ್ತೀನಿ. ಈ ಸೆಕೆಗ್ ಮತ್ತೆ ಎಂತ ಊಟ ಮಾಡೋದು? ಅದೇ ತಂಪಾಗ್ತದೆ, ಅದ್ಗೆ ಮಾಡ್ತೀನಿ. ಅಲ್ಲ, ಈ ಸತಿ ಕಾಣಕಂತನೂ ಒಂದು ಬಿಡ್ಲಲ್ಲ ಅಂತ ಒಂದ್ ಎರಡು ಮೂರು ದಿನ ಕಾಯಿ ಬಿಟ್ಟಂಗ ಹಚ್ಚಪ್ಪ. ಅದು ಮೆಳ್ಳೆ, ದೊಡ್ಡನೂ ಆಗಿಲ್ಲ. ಎಂತ ಆತು ಈ ಮರಕ್ಕಂತ? ಹೋಗೋರ್ ಬರೋರ್ ಕಮ್ಮಿ ಮಾತ್ರ ಇದ್ರದ್ದು. ಎಂತ ಹಣ್ಣು ಬಿಡ್ತಿದ್ವು.
ಎಲ್ಲರೂ ಕೇಳರು, ಎಂತದ್ರಿ ಸುಶೀಲಕ್ಕ ಮರದ ಬುಡಕ್ಕೆ ಅಂತ ಸಕ್ಕರೆ ಹಾಕಿ ಬಳಸಿರ ಅನ್ನೋರು. ಅಂತ ಘನ ಹಣ್ಣು ಸೀಯ ತಿನ್ನಕ್ಕೂ ಮಾತ್ರ. ಈ ಸತಿ ಜನರ ಕಣ್ಣೆ ಅಂತ ಕಾಣ್ತಿದೆ. ಹೇಳ್ಕೊಳಕ್ಕೂ ಒಂದು ಹಣ್ಣಿಲ್ಲ. ಥೋ, ಇರೋದೊಂದು ಘನ ಮರ ಆಗಿತ್ತು, ಇದು ಸಮ ಬಿಡಲ್ಲ ಈಗ. ಮಾವಿನ ಕಾಣದೆ ಬಹಳ ಅಪರೂಪ ಏನ ಈ ಸತಿ. ನಾನು ಹೆಂಗಾರು ಮಾಡ್ಕೊಂಡು ಮಾವಿನ ಸಾಸೆ ಮಾಡೋಣ, ಒಂದ್ ಎರಡರಿ ಸಿಗೋದೇನ ಅನ್ಕೊ ಬಂದೆ. ಇಲ್ಲಿ ನೋಡಿದ್ರೆ ಒಂದೂ ಇಲ್ಲ. ಎಂತ ಮಾಡೋದಕ್ಕೀಗ? ನೋಡ್ತೀನಿ, ಅಲ್ಲಿ ಯಾರ್ದಾದ್ರು ಲಕ್ಷ್ಮಿ ಅಥವಾ ಶಾಂತನ್ ಮನೇಲಿದ್ರೆ ಒಂದ್ ಎರಡು ಮೂರ್ ತಗೋ ಹೋಗಿ ಮಾವಿನ ಸಾಸೆನೆ ಮಾಡ್ತೀನಿ. ಮತ್ತೆ ಎಂತ ಮಾಡಕ್ ಆಗಲ್ಲಪ್ಪ ಇವತ್ತು, ಹಂಗೆ ಮಾಡ್ತೀನಿ ಅತ್ಲಾಗಿ. ಶಾಂತ, ಏ ಶಾಂತ, ಇವ್ರಂತಪ್ಪ ಭೂತನಂತ ಮನೆ ಕಟ್ಕೊಂಡರೆ ಯಾರ್ ಕರೆದ್ರು ಕೇಳಲ್ಲ. ಶಾಂತ, ಮನೆ ಹತ್ರ ಹೋಗಕ್ಕೂ ಹೆದ್ರಿಕೆನೆ. ಅದೊಂದು ದುರ್ಬಿಸಿ ನಾಯಿ ಇದೆ, ಓಡಿಸ್ಕೊಂಡೇ ಬರ್ತದೆ. ಮತ್ತೆ ಬಾಯಿ ಹಾಕಿದ್ರೆ ಮಾತ್ರ ಮುಗ್ದೇ ಹೋಯ್ತು. ಸಾಯ್ಲಿ, ಯಾರಿಗ್ ಬೇಕು ಮಾಯನನ್ ಕೇಳಕ್ ಬಂದು ನಾಯಿ ಹತ್ರ ಕಚ್ಕೆ ಹೋಗೋದು. ಶಾಂತ, ಏ ಶಾಂತ, ಇದೊಂದು ಏನ್ ಸಾತದೇನ? ಯಾರ ಮನೆ ಬೀದಿ ಬುಡ್ಕು ನಿಂತ್ಕೊಂಡು ಪಂಚಾಯ್ತಿ ಹೊಡಿತಾ ಇದೆಯಾ ಏನೇನ? ಅಬ್ಬಾ, ಆ ನಾಯಿ ಅಲ್ಲಿಂದಾನೇ ನೋಡ್ತೇನೆ, ಓಡಿಸ್ಕೊ ಬರ್ತಿದ್ರೆ ಸಾಕು. ಅರೇ ಅತ್ತಿಯಮ್ಮ, ಏನ್ರಿ ಅಪ್ರೂಪನ ಮರ? ಅಪರೂಪನೇ ಕಣೆ, ನೀನೊಂದ ಬರ್ದಿಸಿ ನಾಯಿ ಸಾಕಿಯ ಮರತಿ, ಒಳಗಡೆ ಬರೋಕೆ ಹೆದ್ರಿಕೆ ಅಂತ. ಎಂತ ಮಾಡಲ್ರಿ ಅದು, ಸುಮ್ನೆ ಬೊಗಳೋದು, ಎಂತದು ಮಾಡಲ್ಲ, ಸುಮ್ನೆ ಬೊಗಳದಂತೆ. ನಂಗಿಂತ ಗೊತ್ತಿಲ್ಲ ಅಂತ ಮಾಡ್ಕೊಂಡ್ಯಾ ನಿಮ್ಮನೆ ನಾಯಿ ಹಣೆ ಬರ. ಆ ಮೇಲಿನ ಕೆರೆ ಹುಡುಗ ಒಂದು ನಿಮ್ಮನೆ ಹಾಲು ಕೊಡಕ್ ಬರ್ತೀನಲ್ಲ, ಅವನನ್ನು ಓಡಿಸ್ಕೆ ಹೋಗಿ ಕೆಡ್ಕೆ ಬಿಟ್ಟಿತ್ತಂತಲ್ಲ ಮೊನ್ನೆ. ಓದಾ ಅಲ್ರಿ ಮರ, ಅವನು ಹಂಗೆ ಮಾಡ್ತಾನ್ ಬಿಡಿ. ಎಂತ ಗೊತ್ತಾ, ಬರೋ ಸುಮ್ಮನೆ ಬರಲ್ಲ, ಒಂಥರ ಕುಣ್ಕೊಂತ ಕುಣ್ಕೊಂತ ಬರ್ತಾನ. ಈ ನಾಯಿ ಓಡಿಸ್ಕೆ ಹೋಗಿದೆ, ಕಚ್ಚಿಲ್ಲ ಮರ. ಕೊಟ್ಟಾಕು ಮರಿತಿ. ಹ್ಞೂ ಆತ್ರಿ, ಕಟ್ಟಾಕಿ ಇಡೋದು. ಈಗೊಂದು ಅರ್ಧ ತಾಸು ಆತ್ ನೋಡಿ ಬಿಟ್ಟಾಕಿಟ್ಟು. ಅಲ್ಲ ಕಣೆ, ನಿಮ್ಮನೆ ಮಾವಿನ ಮರಕ್ಕಿಂತ ಮಾವಿನ ಆಗಿದೆ ಈ ಸತಿ. ಕಾಣಕ್ಕೂ ನಮ್ಮಲ್ಲಿ ಮಾವಿನ ಮರಕ್ಕೆ ಒಂದು ಹಣ್ಣು ಅಲ್ಲ ನೋಡಿ ಈ ಸತಿ ಮಾತ್ರ. ಯಾರು ಸುಟ್ಕೊಂಡ್ ಬಿಟ್ಟು ಅಂತ ದೀನ ನೋಡು. ಇಲ್ರಿ ಅತ್ತಿಗೆಮ್ಮ, ನಮ್ಮನೆ ಮರಕ್ಕೂ ಈ ಸತಿ ಅಷ್ಟೇನಿಲ್ಲ. ಹಂಗಂತ ಬಿಡ್ಲ ಅಂತ ಹೇಳಕ್ಕಾಗಲ್ಲ, ಪ್ರತಿ ವರ್ಷ ಬಿಡ್ತಿತ್ತಲ್ಲ, ಅಷ್ಟೇನಿಲ್ಲ. ಒಂದ್ ನಾಲ್ಕು ಬಿಟ್ಟಿದ್ವು. ನಮ್ಮನೆ ಹುಡುಗ ನಿನ್ನೆ ಎಕ್ಕು ಬಂದ್ಕೊಂಡು ಒಳಗಡೆ ಇಟ್ಟೆ ನಾನು. ನಾಲ್ಕೇನೋ ಇರೋದಷ್ಟೇ. ಎಂತಕ್ರಿ ಅಂತ ನಿಮ್ಗೆ ಬೇಕಾಗಿತ್ತಾ?
ಹೌದ್ ಕಣೆ, ಅಡ್ಗೆ ಮಾಡಕ್ಕೆ ತರಕಾರಿ ಸಾರ್ ತಿಂದ್ ತಿಂದು ನಾಲ್ಗೆಲ್ಲ ಸತ್ತ ಬಿದ್ದು ಹೋಗಿದೆ. ಅದಕ್ಕೆ ಮಾವಿನಹಣ್ಣಿನ ಸಾಸ್ವೆನಾದ್ರೂ ಮಾಡೋಣ ಇವತ್ತು ಅನ್ಕೊಂಡು ಹೋಗಿದ್ನ ನಾನು. ನಮ್ಮನೆ ಮರಕ್ ಒಂದೂ ಇಲ್ಲ. ಅದಕ್ಕೆ ನಿಮ್ಮನೆ ಮರದ್ದು ಗಣಕಿರೋದಲ್ಲ, ಅದಕ್ಕೆ ಕೇಳೋಣ ಅಂತ ಬಂದೆ. ಇದು ನಾಲ್ಕು ಕೊಡ್ತೀಯಾ? ಹ್ಞೂ ಆತ್ರಿ, ಕೊಡ್ತೀನಿ ಅತ್ತಿಯಮ್ಮ, ತಗೋಗಿ. ಒಂದ್ ನಾಲ್ಕೇ ಇರೋದಾತ, ಜಾಸ್ತಿ ಏನಿಲ್ಲ. ಮತ್ ತಗೋ ಬಂದ್ರೆ ನಿಮ್ಮ ಮನೆ ಹತ್ರ ತಂದು ಕೊಡ್ತೀನಿ ನಾನು. ಆತ್ ಕಣೆ, ಸಾಕು, ಒಂದ್ ನಾಲ್ಕೆ ತಗೋ ಬಂದ್ ಕೊಡು. ಈಗ ಮಾತ್ರ, ರಾತ್ರಿ ಮತ್ತೆ ಅಂತಾರು ಮಾಡೋದೇ. ಹ್ಞೂ ಆತು, ತಗೋಬತ್ತೀನಿ. ಓಯ್ ಗಣಕವೀರ, ಮತ್ತೆ ನಿಮ್ ಬದಿಗೆಲ್ಲ ಮಾವಿನ ಜೋರ? ಥೋ, ನಮ್ಮನೆ ಮರಕ್ ಒಂದು ಇಲ್ಲ ಮರ್ರೆ ಈ ಸತಿ. ಯಾರ್ ಕಣ್ ಬಿತ್ತು ಅಂತಾನೆ ಗೊತ್ತಾಗಲ್ಲ ನೋಡಿ, ಒಂದೂ ಇಲ್ಲ ಕಾಣಕ್ಕೂನು. ಮತ್ತೆ ಈ ವಿಡಿಯೋ ಹೆಂಗೆ, ಇಷ್ಟ ಆತಾ ನಿಮ್ಗೆಲ್ಲ? ಇಷ್ಟ ಆದ್ರೆ ಗೊತ್ತಲ್ಲ, ಲೈಕ್ ಮಾಡಿ. ಹಂಗೆ KS cartoon ಚಾನೆಲ್ನ, KS Kannada cartoon ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆತಾ. ಹಂಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ನಾವೆಲ್ಲರೂ. ಬರ್ತೀನಿ.